ತದನಂತರ ಅಲ್ಲಿಂದ ನಾಮಿನೇಷನ್ ಫೈಲ್ ಮಾಡೋಕ್ಕೆ 10:30ಕ್ಕೆ ಹೋಗ್ತಾರೆ. ಬಿಜೆಪಿಗೆ RR ನಗರ ಭಿನ್ನಮತದ್ದೇ ಒಂದು ಟೆನ್ಷನ್. ಯಾಕೆಂದ್ರೆ ಮುನಿರತ್ನ ನಾಮಿನೇಷನ್ ಆಗ್ತಾರೆ ನಿಜ, ಆದರೆ tulasi muniraju gowda ಅವರು ಏನು ಮಾಡ್ತಾರೆ, ಅವರ ಮನವೊಲಿಕೆಯ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಇದೀಗ ಚರ್ಚೆ ನಡೀತಾ ಇದೆ. ಭಿನ್ನಮತ ಶಮನ ಮಾಡುವ ಬಗ್ಗೆ ಚರ್ಚೆ ನಡೀತಾ ಇದೆ. ಮಾಡಲೇಬೇಕು, ಇಲ್ಲದಿದ್ದರೆ ಭಾರತೀಯ ಜನತಾ ಪಕ್ಷಕ್ಕೆ ಸೋಲಾಗುವ ಎಲ್ಲ ಲಕ್ಷಣಗಳೂ ಇದೆ. ಸೊ ಹಾಗಾಗಿ ಬಹಳ ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿರೋದ್ರಿಂದ, ಪ್ರತಿಷ್ಠೆ ಆಗಿರೋದ್ರಿಂದ ಭಾರತೀಯ ಜನತಾ ಪಕ್ಷದ ಘಟಾನುಘಟಿ ನಾಯಕರಿಗೆ ಇದೊಂದು ದೊಡ್ಡ ಟೆನ್ಷನ್. tulasi muniraju gowda ಮತ್ತು ಅವರ ಬೆಂಬಲಿಗರ ಮನವೊಲಿಕೆ ಮಾಡಿಬಿಟ್ರೆ ಎಲೆಕ್ಷನ್ ಗೆದ್ದಂಗೆ ಅನ್ನೋವಷ್ಟು ಮಟ್ಟಿಗೆ ಶಿವಣ್ಣ ಅವರು ಸೇರಿ ಅಧಿಕಾರಿಗಳು ಯಾರಿದ್ದಾರೆ, ಯಾರ್ಯಾರ ಕಡೆಯವರಿದ್ದಾರೆ, ಅವರೆಲ್ಲರ ಮನವೊಲಿಕೆ, ಕ್ಷೇತ್ರದ ಪದಾಧಿಕಾರಿಗಳ ಅಸಮಾಧಾನ, ಶಿವಣ್ಣ ಅವರು ಸೇರಿ ಪದಾಧಿಕಾರಿಗಳ ಅಸಮಾಧಾನ, ಮುನಿರತ್ನಗೆ ಟಿಕೆಟ್ ನೀಡಿದ್ದಕ್ಕೆ ದೊಡ್ಡ ಮಟ್ಟದಲ್ಲಿ ಮುನಿಸ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಮನವೊಲಿಸಬೇಕು. ನಾಯಕರ ಸರ್ಕಸ್ ಮಾಡ್ತಿದ್ದಾರೆ. ಮುಖ್ಯಮಂತ್ರಿ BS ಯಡಿಯೂರಪ್ಪನವರು, ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ನೇತೃತ್ವದಲ್ಲಿ ಸಭೆ ಮಲ್ಲೇಶ್ವರಂನ ದೇಶಪಾಂಡೆ ಭವನದಲ್ಲಿ ಈ ಸಭೆ ನಡೀತಾ ಇದೆ. ಹಾಗಾಗಿ ಪ್ರತಿಷ್ಠೆಯಾಗಿರೋದ್ರಿಂದ, ಮಗದೊಂದು ಪಕ್ಷವನ್ನು ಅಲ್ಲಿ ಸೋಲಿಸಲೇಬೇಕಾಗಿರೋದ್ರಿಂದ, ಆಡಳಿತ ಪಕ್ಷ ಆಗಿರೋದ್ರಿಂದ ಇದೀಗ ಅದನ್ನು ಪ್ರತಿಷ್ಠೆಗೆ tulasi muniraju gowda ಅವರನ್ನ ಮನವೊಲಿಸಬೇಕು, ಅವ್ರ ಕಡೆಯವ್ರನ್ನ ಮನವೊಲಿಸಬೇಕು, ಭಿನ್ನಮತ ಶಮನ ಮಾಡಬೇಕು. ಇದು ಭಾರತೀಯ ಜನತಾ ಪಕ್ಷಕ್ಕೆ ಇದೀಗ ಇದ್ದಿರುವಂತಹ ಆತಂಕ. breaking news ನೀವು ನೋಡ್ತಿರುವಂತಹ ಬೆಳವಣಿಗೆ ಮಲ್ಲೇಶ್ವರದಲ್ಲಿರುವಂತಹ ದೇಶಪಾಂಡೆ ಭವನ. ಅಲ್ಲೀಗ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು, ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಅವರು ಇದರ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಎಲ್ಲ ಬಿಜೆಪಿಯ ನಾಯಕರ ಜೊತೆ ಈ ಎಲೆಕ್ಷನ್ ಗೆಲ್ಲೋದು ಹೇಗೆ, ಅದೆಲ್ಲಕ್ಕಿಂತ ಮಿಗಿಲಾಗಿ tulasi muniraju gowda ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಅವ್ರನ್ನ ಅವರ ಕಡೆಯವ್ರನ್ನೆಲ್ಲ ಅವ್ರು ಎದ್ದಿರುವಂತಹ ಭಿನ್ನಮತವನ್ನ ಶಮನ ಮಾಡುವುದರ ಬಗ್ಗೆ ಇದೀಗ ಚರ್ಚೆ, ಮಾತುಕತೆ ಎಲ್ಲವೂ ಕೂಡ ನಡೀತಾ ಇದೆ. ನೀವು ನೋಡ್ತಿರುವಂತಹ ಈ ಕ್ಷಣದ ಬೆಳವಣಿಗೆ ಇದು ದೇಶಪಾಂಡೆ ಭವನ. ಮುಖ್ಯಮಂತ್ರಿಗಳು ಬಂದರು, ಇದೀಗ ಚರ್ಚೆ ನಡೆಸ್ತಾ ಇದ್ದಾರೆ, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಮುನಿರತ್ನ ಅವರು ನಾಮಿನೇಷನ್ ಫೈಲ್ ಮಾಡೋದಕ್ಕೆ ಅವರು ಹೋಗ್ತಿದ್ದಾರೆ. ಅವ್ರ ಜೊತೆ R Ashok ಅವರಿದ್ದಾರೆ, ಡಾಕ್ಟರ್ ಅಶ್ವಥ್ ನಾರಾಯಣ್ ಇದ್ದಾರೆ, ST Somashekar, ಹೀಗೆ ಅಲ್ಲಿ ಘಟಾನುಘಟಿ ನಾಯಕರು ಕೂಡ ಅಲ್ಲಿದ್ದಾರೆ. ಡಾಕ್ಟರ್ ನಿರ್ಮಲಾನಂದ ನಾಥ್ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಅವರೀಗ 10:30ಕ್ಕೆ RR ನಗರ ನಾಮಿನೇಷನ್ ಫೈಲ್ ಮಾಡೋಕೆ ಅವ್ರು ಹೋಗ್ತಿದ್ದಾರೆ. ಮಗದೊಂದು ಕಡೆ tulasi muniraju gowda ಅವರನ್ನ ಭಿನ್ನಮತವನ್ನ ಶಮನ ಮಾಡೋದಕ್ಕೆ ಈ ಎಲ್ಲ ನಾಯಕರು ಕೂಡ ಚರ್ಚೆ ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋ ಇಂದ ಶ್ರೀನಿವಾಸ್ ಹಳಕಟ್ಟಿ ನೇರ ಸಂಪರ್ಕದಲ್ಲಿದ್ದಾರೆ. Very good morning Srinivas. ಇವತ್ತೊಂದು ರೀತಿ ಸ್ಪೆಷಲ್ ಡೇ, ಬಹಳ ಒಳ್ಳೆ ದಿನ ಇರಬೇಕು, ಹಾಗಾಗಿನೇ ನಾಮಿನೇಷನ್ಗಳ ಭರಾಟೆ ನಡೀತಾ ಇದೆ. ಎಸ್ಪೆಷಲಿ ಭಾರತೀಯ ಜನತಾ ಪಕ್ಷದ ಕಡೆ ತಿರುಗಿ ನೋಡಿದಾಗ ಒಂದ್ ಕಡೆ ಮುನಿರತ್ನ ಅವರ ಖುಷಿ, ನಾಮಿನೇಷನ್ ಫೈಲ್ ಮಾಡ್ತಿದ್ದಾರೆ. ಒಳಗೊಳಗ ಆತಂಕ ಅಂತೂ ಇದ್ದೇ ಇರುತ್ತೆ, because Tulasi Muniraj Gowda ಅವರು ಇನ್ನೂ ಸಮಾಧಾನ ಆಗಿಲ್ಲ. ಇಡೀ ಬಿಜೆಪಿ ಪಾಳಯದಲ್ಲಿ ಹೇಗಿದೆ ವಾತಾವರಣ?
Harish, RR Nagar by election ಅನ್ನ ಮುಖ್ಯಮಂತ್ರಿ BS Yediyurappa ಮತ್ತು ಬಿಜೆಪಿ ಪಕ್ಷ ಬಹಳ ಸವಾಲಾಗಿ ಮತ್ತು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ ಅಂತ ಹೇಳ್ಬೋದು. ಅಂದ್ರೆ ಪ್ರಮುಖವಾಗಿ ಅಧಿವೇಶನದ ಸಂದರ್ಭದಲ್ಲಿನೇ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಪ್ರತಿಪಕ್ಷಗಳಿಗೆ ಬೈ ಎಲೆಕ್ಷನ್ ಅನ್ನ ಗೆದ್ದು ನೋಡಿ ತೋರಿಸಿ ಅಂತಕ್ಕಂಥ ಒಂದು ಸವಾಲನ್ನು ಹಾಕಿದ್ರು. ಹೀಗಾಗಿ ಈ ಸವಾಲನ್ನ ಸ್ವೀಕರಿಸಬೇಕು, ಈ ಸವಾಲಿನಲ್ಲಿ ಗೆಲ್ಲೇಬೇಕು ಅಂತಕ್ಕಂಥ ಒಂದು ಹಠಕ್ಕೆ, ತೀರ್ಮಾನಕ್ಕೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಬಂದಿದ್ದಾರೆ. ಆದ್ರೆ ಪ್ರಮುಖವಾಗಿ ಯಡಿಯೂರಪ್ಪನವರಿಗೆ ಮತ್ತು ಪಕ್ಷಕ್ಕೆ ಇಲ್ಲಿ ದೊಡ್ಡ ಸವಾಲು ಅಂತಂದ್ರೆ RR ನಗರದಲ್ಲಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಅಸಮಾಧಾನ ಮತ್ತು ಭಿನ್ನಮತ ಅಂತ ಹೇಳ್ಬೋದು. ಅಂದ್ರೆ ತುಳಸಿ ಮುನಿರಾಜಗೌಡ ಟಿಕೆಟ್ಗಾಗಿ ಬಹಳ ಫೈಟ್ ಅನ್ನ, ಬಹಳ ಒತ್ತಡವನ್ನ ಬಿಜೆಪಿ ಹೈಕಮಾಂಡ್ ಮೇಲೆ, ಬಿಜೆಪಿ ನಾಯಕರ ಮೇಲೆ ಹೇರಿದ್ರು ಕೂಡ ಕೊನೆ ಕ್ಷಣದಲ್ಲಿ ತುಳಸಿ ಮುನಿರಾಜಗೌಡರಿಗೆ ಟಿಕೆಟ್ ಮಿಸ್ ಆಗಿದೆ. ಅದು ಸಹಜವಾಗಿ ಮುನಿರತ್ನ ಅವರ ಪಾಲಾಗಿದೆ. ಹೀಗಾಗಿ Munirathna ವರ್ಸಸ್ tulasi muniraju gowda ನಡುವೆ ಕೆಲವೊಂದಿಷ್ಟು ಭಿನ್ನಮತ ಏನಿತ್ತು, ಈ ಭಿನ್ನಮತದ ಪರಿಣಾಮ ಬೈ ಎಲೆಕ್ಷನ್ ರಿಸಲ್ಟ್ ಮೇಲೆ ಬೀರಬಾರ್ದು ಅಂತಕ್ಕಂಥ ಒಂದು ಉದ್ದೇಶ ಮುಖ್ಯಮಂತ್ರಿಗಳದ್ದು ಮತ್ತು ಪಕ್ಷದಾಗಿದೆ. ಹಾಗಾಗಿನೇ ಕೂಡ ಇವತ್ತು ನಾಮಿನೇಷನ್ಗಿಂತ ಪೂರ್ವಭಾವಿಯಾಗಿನೇ ಒಂದು ಮುಖ್ಯಮಂತ್ರಿಗಳು ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ನಾಯಕರ ಸಚಿವರ ಒಂದು ಸಭೆಯನ್ನು ಕರೆದಿದ್ದಾರೆ. ಆ ಸಭೆ ಇದೀಗ ಆರಂಭವಾಗಿದೆ. ಇದರಲ್ಲಿ tulasi muniraju gowda ಬಣ ಮತ್ತು ಮುನಿರತ್ನ ಅವರು ಸೇರಿದಂತೆ ಸಚಿವರು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅಂದ್ರೆ ಪ್ರಮುಖವಾಗಿ tulasi muniraju gowda ಮತ್ತು ಅವರ ಬೆಂಬಲಿಗರೇನಿದ್ದಾರೆ, ಅವರು ಟಿಕೆಟ್ ಸಿಗದೇ ಇರೋದಕ್ಕೆ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ದಾರೆ. ಕೆಲವು RR ನಗರ ವಿಧಾನಸಭಾ ಕ್ಷೇತ್ರದ ಯುವ ಮೋರ್ಚಾದ ನಾಯಕರು ಕೂಡ ರಾಜೀನಾಮೆ ಪತ್ರವನ್ನು ಕೂಡ ಅವರು ಬರೆದಿದ್ದಿಲ್ಲಿ ನಾವು ನೋಡ್ಬೋದು. ಹೀಗಾಗಿ ಅಸಮಾಧಾನ ಮತ್ತಷ್ಟು ಭಿನ್ನಮತಗೊಂಡು ಅದು ರಿಸಲ್ಟ್ ಮೇಲೆ ಪರಿಣಾಮ ಬೀರಿದ್ದೇ ಆದಲ್ಲಿ ಸರ್ಕಾರದ ವರ್ಚಸ್ಸಿಗೂ ಆಗಿರ್ಬೋದು ಮತ್ತು ಪಕ್ಷದ ವರ್ಚಸ್ಸಿಗೂ ಆಗಿರ್ಬೋದು, ಇಮೇಜ್ಗೂ ಆಗಿರ್ಬೋದು ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಆರಂಭದಲ್ಲಿನೇ ಈ ಡ್ಯಾಮೇಜ್ ಅನ್ನು ಸರಿಪಡಿಸಿದ್ದೇ ಆದಲ್ಲಿ ನಮಗೆ ಗೆಲುವು ನಿಶ್ಚಿತ ಅಂತಕ್ಕಂಥ ಒಂದು ಮನೋಭಾವ ಪಕ್ಷದ್ದು ಆಗಿದೆ, ಮುಖ್ಯಮಂತ್ರಿಗಳದ್ದು ಆಗಿದೆ. ಹಾಗಾಗಿನೇ ಕೂಡ ಎರಡೂ ಬಣದವರ ಜೊತೆಗೆ ಮತ್ತು ಸಚಿವರ ಜೊತೆಗೆ ಮುಖ್ಯಮಂತ್ರಿಗಳು ಮಾತನಾಡೋರಿದ್ದಾರೆ. ಮಾತಾಡಿ ನಿಮ್ಮ ಭಿನ್ನ ಮತಕ್ಕೆ ಏನೆಲ್ಲ ಪರಿಹಾರಗಳು ಬೇಕು ಅದೆಲ್ಲ ಪರಿಹಾರವನ್ನು ಮಾಡೋಣ, ಮುಂಬರ್ತಕ್ಕ ದಿನದಲ್ಲಿ ಪರಿಹಾರ ಮಾಡೋಣ, ಎಲ್ಲರೂ ಸೇರಿ ಚುನಾವಣೆಯನ್ನು ಫೇಸ್ ಮಾಡೋಣ, ಗೆಲ್ಲೋಣ, ಗೆಲ್ಲೋದ್ರ ಮೂಲಕ ನನ್ನ ಬಲ ಮತ್ತು ಮೋದಿಯವರ ಕೈ ಬಲವನ್ನ ಬಲಿಷ್ಠಪಡಿಸೋಣ ಅಂತಕ್ಕಂಥ ಒಂದು ಸಲಹೆಯನ್ನು ಕೂಡ ಈ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನೀಡೋರಿದ್ದಾರೆ. ಹೀಗಾಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ CT Ravi ಅವರು ಕೂಡ ಇದ್ದಾರೆ, ಅರುಣ್ ಕುಮಾರ್ ಇದ್ದಾರೆ, ವಲಸಿಗ ಸಚಿವರು ಕೂಡ ಇದ್ದಾರೆ, ಮೂಲ ಬಿಜೆಪಿ ಮುಖಂಡರು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ. ಹೀಗಾಗಿ ಭಿನ್ನಮತವನ್ನ ಶಮನ ಮಾಡಿನೇ ನಾಮಪತ್ರ ಸಲ್ಲಿಸಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಮುನಿರತ್ನವರು ಬಂದಿದ್ದಾರೆ ಮತ್ತು ಯಡಿಯೂರಪ್ಪನವರು ಬಂದಿದ್ದಾರೆ.
ಓಕೆ
ಹರೀಶ್.
ರೈಟ್, ಶ್ರೀನಿವಾಸ್ ಹಳಕಟ್ಟಿ ಈ ಕ್ಷಣದ ಮಾಹಿತಿಗಾಗಿ. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬರೋಣ. ಕಾಂಗ್ರೆಸ್ ಅಭ್ಯರ್ಥಿ ಕುಸುಮಾ ಇವತ್ತು ಬೆಳಗ್ಗೆ 11:45ಕ್ಕೆ ಮಗದೊಂದು ಬಾರಿ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾರೆ. ಈಗಾಗಲೇ ನಾಗರಬಾವಿ ಹತ್ತಿರ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಆ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ಬಂದರು ಕುಸುಮಾ ಅವರು. ಪೂಜೆ ಸಲ್ಲಿಸ್ತಾ ಇರುವಂಥ ದೃಶ್ಯ ನೋಡ್ತಿದ್ದೀರಿ ಎಡಭಾಗದಲ್ಲಿ. ಇವತ್ತು ನಾಮಿನೇಷನ್ ಎರಡನೇ ಬಾರಿ, because ನಿನ್ನೆ ಕೂಡ ನಾಮಿನೇಟ್ ಮಾಡಿದ್ರು. ಎರಡು ದೃಶ್ಯ ತೋರಿಸ್ತಾ ಇದ್ದೀವಿ. ಒಂದು ಕುಸುಮಾ ಅವರು ಅವರ ಇಡೀ ಸಂಸಾರ ಸಮೇತ, ಅಂದರೆ ಕುಟುಂಬ ಸಮೇತ, ಅವರ ತಂದೆಯವರಿದ್ದಾರೆ, ಹನುಮಂತರಾಯಪ್ಪನವರು, ಅವರ ತಾಯಿ, ಅವರೆಲ್ಲರೂ ಕೂಡ ಬಂದು ಪೂಜೆ ಮಾಡಿದ್ರು ಆಂಜನೇಯ ಸ್ವಾಮಿ ಟೆಂಪಲ್. ಬಲಭಾಗದಲ್ಲಿ ರವಿ, ಡಿ ರವಿ ಅವರ ಫ್ಯಾನ್ಸ್, ಅವರೆಲ್ಲ ಅಭಿಮಾನಿಗಳು ಕೋಲಾರದಲ್ಲಿ 101 ಕಾಯಿನೋ 501 ಕಾಯಿನೋ ಹೊಡೆದು ಅವರು ಕೂಡ ಪೂಜೆ ಮಾಡ್ತಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು, DK Shivakumar ಅವರೆಲ್ಲ ಸೇರಿ ಅವ್ರ ಜೊತೆ ಸಾಥ್ ಕೊಡ್ತಾರೆ. RR ನಗರ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ ನಾಮಪತ್ರವನ್ನು ಸಲ್ಲಿಸೋರಿದ್ದಾರೆ.
ಹೊಸ ಶಕ್ತಿ ಅಂತಲೇ ಹೇಳ್ಬೋದು. ಒಂದು ಶಕ್ತಿ ತುಂಬಿದೆ ದೇವರು ನನಗೆ. ಇದೊಂದು ಇಂಥ ಒಂದು ಅವಕಾಶ ನನಗೆ ಸಿಕ್ಕಿರೋದಕ್ಕೆ ನಾನು ಭಗವಂತನಿಗೆ ಯಾವಾಗಲೂ ಚಿರಋಣಿ. ಹಾಗೆ ನನ್ನ ತಂದೆ ತಾಯಿ, ಅವ್ರಿಗೆ ಎಷ್ಟು ನಾನು ಕೃತಜ್ಞತೆ ಹೇಳಲಿಕ್ಕೆ ಸಾಧ್ಯನೋ ಅದು ನನಗೆ ತಿಳಿತಿಲ್ಲ. ನಾನು ಅವತ್ತಿಂದ ಅದೇ ಹೇಳ್ತಾ ಬಂದಿದ್ದೀನಿ, ಯಾರು ನನ್ನ ವಿರುದ್ಧವಾಗಿ ನಿಂತಿದ್ದಾರೆ ಅನ್ನೋದಕ್ಕಿಂತ ನಾನು ಹೇಗೆ ಜನಗಳ ಸಹಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ನನ್ನ ಗಮನ ಇದೆ. ಅದು ಯಾರೇ ಎಷ್ಟೇ ಪ್ರಭಾವಿಗಳಿದ್ರೂ ನನ್ನ ಧ್ಯೇಯ ಏನಿದೆ ಅದ್ರ ಬಗ್ಗೆ ಮಾತ್ರ ನನ್ನ ಗಮನ.
ಮತ್ತಷ್ಟು ಮಾಹಿತಿ ಇದ್ರ ಬಗ್ಗೆ ನನ್ನ ಸಹೋದ್ಯೋಗಿ ಸಂಜಯ್ ಇದೀಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಸಂಜಯ್, ಯಾಕೆ ಎರಡೆರಡು ಸರಿ nomination?
Good morning. ಅಂತಂದ್ರೆ ಯಾವುದೇ ರೀತಿಯ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗಬಾರ್ದು ಅಂತಂದ್ರೆ ನಾಮಿನೇಷನ್ ಮಾಡಿದಂಥ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆಗಳಾಗಬಾರ್ದು ಅಂತ ನಿನ್ನೆ ಕುಸುಮಾ ಅವರು ನಾಮಿನೇಷನ್ ಅನ್ನು ಮಾಡಿರ್ತಕ್ಕಂಥದ್ದು. ಇಂದು ಕೆಪಿಸಿಸಿ ಅಧ್ಯಕ್ಷ DK Shivakumar, ವಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಅಂದ್ರೆ ಕಾರ್ಯಕರ್ತರ ಒಟ್ಟಿಗೆ ಹೋಗಿ ಮಾಡ್ತಾರೆ. ಸಹಜವಾಗಿ ನಾಮಿನೇಷನ್ ಫೈಲ್ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ಏನಾದ್ರು ದಾಖಲಾತಿಗಳು ಮಿಸ್ ಆಗಿ ಅದು ಮುಂದೆ ಏನು ರಿಜೆಕ್ಟ್ ಆಗಬಾರ್ದು, ಈ ಒಂದು ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ಇನ್ನು ಇಂದು ನಾಮಪತ್ರ ಸಲ್ಲಿಕೆಗೂ ಮುನ್ನ ಕುಸುಮಾ ಅವರು ತಮ್ಮ ಕುಟುಂಬ ಸಮೇತರಾಗಿ ನಾಗರಬಾವಿಯಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದು ದೇವರ ಆಶೀರ್ವಾದ ಪಡೆದುಕೊಂಡಿರ್ತಕ್ಕಂಥದ್ದು. ಆಶೀರ್ವಾದ ಪಡೆದುಕೊಂಡ ನಂತರ ಕುಸುಮಾ ಒಂದು ಮಾತನ್ನು ಹೇಳ್ತಾರೆ, ನಾನು ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸವನ್ನು ಹೊಂದಿದ್ದೇನೆ, ನನಗೆ ಅಭ್ಯರ್ಥಿ ಯಾರು ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಕಾಂಗ್ರೆಸ್ ನಾಯಕರ ಒಂದು ಸಹಕಾರದೊಂದಿಗೆ ಚುನಾವಣೆಯನ್ನು ಗೆಲ್ತೀನಿ. ಯಾಕಂದ್ರೆ ಇದು ಸಾಕಷ್ಟು ಪ್ರತಿಷ್ಠೆಯ ಕಣವಾಗಿ ಏರ್ಪಟ್ಟಿರ್ತಕ್ಕಂಥದ್ದು ರಾಜರಾಜೇಶ್ವರಿ ನಗರ. ಈಗಾಗಲೇ ಬಿಜೆಪಿಯಿಂದ Munirathna ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, JDS ಇಂದ ಕೃಷ್ಣಮೂರ್ತಿ ಅಂತ, ಕಾಂಗ್ರೆಸ್ನಿಂದ ಸಹ ಅಚ್ಚರಿ ಅಭ್ಯರ್ಥಿಯಾಗಿ ಕುಸುಮಾ ಅವರು ಕಣಕ್ಕಿಳಿದಿರ್ತಕ್ಕಂಥದ್ದು. ಇನ್ನೇನು ಈಗ ಇಲ್ಲಿ ರಾಜರಾಜೇಶ್ವರಿ ನಗರಕ್ಕೆ ಕೆಪಿಸಿ ಅಧ್ಯಕ್ಷ DK Shivakumar ಇರ್ಬೋದು, ಸಿದ್ದರಾಮಯ್ಯ ಅವರು ಇರ್ಬೋದು, ಹಾಗೆ ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಕಾಂಗ್ರೆಸ್ನ ಹಿರಿಯ ನಾಯಕರ ಸಮ್ಮುಖದಲ್ಲಿ ಮತ್ತೊಂದು ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ ಇಂದು. ಅಂದ್ರೆ ಇದೊಂಥರ ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು. ಯಾಕಂತಂದ್ರೆ ಒಂದು ಮಾರಲ್ ಆಗಿ ಕಾರ್ಯಕರ್ತರು ಮತ್ತು ಹಿರಿಯ ನಾಯಕರು, ದೊಡ್ಡ ಕಾಂಗ್ರೆಸ್ ನಾಯಕರ ಒಂದು ಜೊತೆಗೆ ಮಾಡ್ತಕ್ಕಂಥದ್ದು ಸಹಜವಾಗಿ ಒಂದು ಮುಂದಿನ ಚುನಾವಣಾ ಪ್ರಚಾರಕ್ಕಿರ್ಬೋದು, ಚುನಾವಣೆ ಎದುರಿಸಲಿಕ್ಕೆ ಕುಸುಮಾ ಅವರಿಗೆ ಸಾಕಷ್ಟು ಒಂದು ಇದನ್ನು booster ಸಿಗುತ್ತೆ.
Yes, okay, right Sanjay, thank you so much.
ಈ ಒಂದು.
11:45 ಅಷ್ಟೊತ್ತಿಗೆ ಬರ್ತೀವಿ ನಾವು. ನಾಮಿನೇಷನ್ ಫೈಲ್ ಆಗುವಂಥ ಸಂದರ್ಭದಲ್ಲಿ ಮತ್ತಷ್ಟು ಮಾಹಿತಿಯನ್ನು ಪಡ್ಕೊಳ್ತೀವಿ. ಇದಾದ್ಮೇಲೆ ಇನ್ನೀಗ JDS ಪಕ್ಷಕ್ಕೆ ಬರೋಣ. RR ನಗರದ JDS ಅಭ್ಯರ್ಥಿ ಕೃಷ್ಣಮೂರ್ತಿ ಇವತ್ತು ಕೂಡ ಅವರು ನಾಮಿನೇಷನ್ ಫೈಲ್ ಮಾಡ್ತಾರೆ. ನಾಮಪತ್ರವನ್ನು ಸಲ್ಲಿಕೆ ಸಂದರ್ಭದಲ್ಲಿ ಅವ್ರ ಜೊತೆ ಮಾಜಿ ಮುಖ್ಯಮಂತ್ರಿ HD Kumaraswamy ಅವ್ರ ಜೊತೆಗಿರ್ತಾರೆ. ಬೆಳಗ್ಗೆ ಕೃಷ್ಣಮೂರ್ತಿ ಅವರು JDS ವರಿಷ್ಠರಾದಂಥ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಮನೆಗೆ ಹೋದರು, ಬಿ ಫಾರಂ ಪಡ್ಕೊಂಡ್ರು, ದೇವೇಗೌಡರ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಂಡಿದ್ದಾರೆ. ಅಲ್ಲಿಂದ ನೇರವಾಗಿ ಅವರು ಇದೀಗ RR ನಗರದ ಬರ್ತಾರೆ, ಅಲ್ಲಿ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾರೆ. ಹಾಗಾಗಿ ಮಾಜಿ ಮತ್ತು ಹಾಲಿ ಮುಖ್ಯಮಂತ್ರಿಗಳ ಭೇಟಿಯಾಗುವ ಸಂದರ್ಭ ಇದೆ. ಎಲ್ಲ ಪ್ರತಿಕ್ಷಣದ ಅಪ್ಡೇಟ್ ಅಂತೂ ನಾವಂತೂ ವೆಬ್ಸೈಟಲ್ಲಿ ಮಾಡ್ತಾನೆ ಇರ್ತೀವಿ, ನೀವು ಕ್ಲಿಕ್ ಮಾಡಿ ಮಾಹಿತಿ ಪಡಿಬೇಕು ಅಷ್ಟೇ. News18 Kannada.